ಇದರಲ್ಲಿ ಇದು ಇಲ್ಲಿ ಇಲ್ಲಿ ಬಂದು ಸದಾ ಇದ್ದು ಸಹಕಾರ, ಸಲಹೆ, ಕೆಲಸ ಕಾರ್ಯಗಳು ಮಾಡುವುದರ ಮೂಲಕ ಅದನ್ನು ಮಾಡಿದರೆ ಮಾತ್ರ ಚಂದ ಕಾಣಲಿಕ್ಕೆ ಸಾಧ್ಯ ಇದೆ. ಬರೀ ನಾವು ದೂರ ನಿಂತು ನಾಟಕದ ಸ್ವಲ್ಪ ಅಂತ ಹೇಳಿದ್ರು ಖಂಡಿತ ಆಗಲಿಕ್ಕಿಲ್ಲ. ಒಂದು ನಾಟಕ ಆಗಬೇಕಾದ್ರೆ ಈ ಮಕ್ಕಳನ್ನು ತಯಾರಿ ಮಾಡಬೇಕು, ಅಧ್ಯಾಪಕರಿಗೆ ಕೆಲಸ ಇದೆ, ಅಭಿವೃದ್ಧಿ ಸಮಿತಿಯವರಿಗೂ ಕೆಲಸ ಇದೆ, ಪೋಷಕರಿಗೂ ಕೆಲಸ ಇದೆ. ಹಾಗೆ ಎಲ್ಲರೂ ಬನ್ನಿ, ಎಲ್ಲರೂ ಸೇರಿಕೊಳ್ಳುವ. ಅದರೊಟ್ಟಿಗೆ ಮುಖ್ಯವಾಗಿ ನಮಗೆ ಹಣದ ವ್ಯವಸ್ಥೆ ತುಂಬ ಬೇಕಾಗ್ತದೆ ಇದಕ್ಕೆ. ಈ ಬರೀ ಒಂದು ವಾರ್ಷಿಕೋತ್ಸವ ಮಾಡೋದ್ರ ಮೂಲಕ ನಾವು ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ನಾವು ತಯಾರು ಮಾಡಿದ್ದೆ ಅನ್ನುವುದು ಪೋಷಕರಿಗೂ ವಿದ್ಯಾರ್ಥಿಗಳಿಗೂ ಗೊತ್ತಾಗ್ತದೆ. ಇದೊಂದು ಕಾರಣ. ಆದರೆ ಮತ್ತೊಂದು ರೀತಿಯಲ್ಲಿ ಶಾಲೆಯ ಸರ್ವತೋಮುಖ ಅಭಿವೃದ್ಧಿ ಹೇಗೆ ಮಾಡ್ಬೋದು, ಇದು ನಮಗೆ ನೆಪ. ಒಂದು ವಾರ್ಷಿಕೋತ್ಸವ ಮಾಡುವಾಗ ಬರೀ ಒಂದು ಲಕ್ಷ ರೂಪಾಯಿ ನಾವು ಸಂಗ್ರಹಿಸಿದ್ದೇವೆ, ಅದು ಮುಗಿಯಿತು ಅನ್ನೋದೇ ಮಾತಲ್ಲ. ನಾವು ಶಾಲೆಗೆ ಅದರೊಟ್ಟಿಗೆ ಏನೆಲ್ಲ ಮಾಡಬೇಕು, ಇದಕ್ಕೆ ನಾವು ಏನು ಸಂದರ್ಭದಲ್ಲಿ ಯಾವ ರೀತಿ ಒಂದು ಧನ ಸಂಗ್ರಹ ಮಾಡಬಹುದು, ಇದೆಲ್ಲ ನಾವು ಆಲೋಚನೆ. ಬಹುಶಃ ಈಗಾಗಲೇ ನಮ್ಮ ಮಾನ್ಯ ಕೃಷ್ಣ ಮಾಸ್ಟ್ರು, ಅಲ್ಲದೆ ಅನಿಲ್ ಪೂಜಾರು, ಅರವಿಂದ್, ಹೀಗೆ ಎಲ್ಲರೂ ತುಂಬ ಬಹುಶಃ ಚಿಂತನೆ ಮಾಡಿರಬೇಕು. ನಮ್ಮ ಶಾಲೆಯಲ್ಲಿ ಇಂತಹದ್ದೇ ಆಗಬೇಕು, ಶಾಲೆಯಲ್ಲಿ ಇಂತಹದ್ದಾದರೆ ಇದು ಶಾಲೆಗೆ ಒಂದು ರೀತಿಯ ನಮಗೆ ಒಂದು ಕೀರ್ತಿ, ಅಥವಾ ಮಕ್ಕಳಿಗೆ ನಾಳೆ ಅದು ಭವಿಷ್ಯಕ್ಕೆ ಒಳ್ಳೆಯದಾಗ್ತದೆ. ಅಭಿಮಾನಿಗಳು, ಶಾಲೆಯ ಪೋಷಕರು, ಹೀಗೆ ಸುತ್ತಮುತ್ತ ನಾವು ಎಲ್ಲರನ್ನೂ ಕೇಳಿ ಹಣ ಸಂಗ್ರಹ ಮಾಡಿ ಬಹುಶಃ ಇದೊಂದು ಇವತ್ತು ನಾಟಕದ ಒಳಗೆ ಆಗಲಿಕ್ಕಿಲ್ಲ, ಹೆಚ್ಚು ಸಮಯ ಇಲ್ಲ. ಒಂದು ಈ ಒಂದು ಅವಧಿಯಲ್ಲಿ ಅಂದರೆ ಈ 2014 24ನೇ ಮಾರ್ಚ್ ಏಪ್ರಿಲ್ ಒಳಗೆ ನಾವು ಹಾಕಿರುವಂಥ ಕೆಲಸಗಳಾಗಬೇಕನ್ನೋ ಒಂದು ಬಹುಶಃ ಸಂಕಲ್ಪ ಇರ್ಬೋದು. ಅದೇ ರೀತಿ ಇದಕ್ಕೆ ಎಲ್ಲರೂ ನಾವು ಒಬ್ರಿಗೊಬ್ಬರು ಪ್ರೀತಿಯಿಂದ ಮಾತಾಡಿಸುವ, ಎಲ್ಲರನ್ನು ಪ್ರೀತಿಯಿಂದ ಹೋಗುವ, ಪ್ರೀತಿಯಿಂದ ಎಲ್ಲರನ್ನೂ ನಾವು ಸಂಪರ್ಕ ಮಾಡುವ. ಖಂಡಿತ ನಮಗೆ 10 ಕೊಡುವುದೇ 100 100 ಸಾವಿರ ಕೊಟ್ಟು ಖಂಡಿತ ಸಹಕಾರ ಮಾಡ್ತಾರೆ. ಯಾಕಂದರೆ ಇದು ವಿದ್ಯಾದೇವರು, ವಿದ್ಯೆಯೇ ನಮಗೆ ಪ್ರಥಮ ಮೂಲ. ವಿದ್ಯೆ ಇಲ್ಲದ ಮಕ್ಕಳು ಏನಾದರೂ ಏನು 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 ಪ್ರಯೋಜನ, ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ನಾವು ಪೋಷಕರಾದ ನಾವು ಅಥವಾ ಇಲ್ಲಿ ಒಂದು ನಮ್ಮ ಅಧ್ಯಾಪಕರೊಂದು ಒಳ್ಳೆಯದಿದೆ, ಒಳ್ಳೆಯ ಸಂಖ್ಯೆಯಲ್ಲಿ ಅಧ್ಯಾಪಕರಿದ್ದಾರೆ, ಒಳ್ಳೆಯವರಿದ್ದಾರೆ. ನಾನು ಹೇಳಿಕೊಳ್ತಾ ಇದ್ದೇನೆ ಹೇಗೆ ಹೇಗೆ ಅಂದರೆ ಪ್ರತಿಯೊಬ್ಬರು ಮಕ್ಕಳನ್ನು ಯಾವ ರೀತಿ ಶಿಸ್ತುಬದ್ಧವಾಗಿ ತಯಾರು ಮಾಡಿ ವಿದ್ಯೆಯನ್ನು ಕೊಡಬೇಕು, ಎಲ್ಲ ರೀತಿಯಲ್ಲಿ ಯಾವ ರೀತಿಯ ಮಕ್ಕಳನ್ನು ಅಭಿವೃದ್ಧಿ ಮಾಡಬೇಕು, ಎಲ್ಲವನ್ನು ಇಲ್ಲಿ ತಿಳಿಸಿಕೊಡುವ ಒಳ್ಳೆಯ ಅಧ್ಯಾಪಕ ವೃಂದದ ಟೀಮ್ ಇದೆ, ನಮ್ಮ ವೃಂದ ಇದೆ ನಾವು. ಹಾಗೆ ಅಭಿವೃದ್ಧಿ ಸಮಿತಿ ಒಳ್ಳೆಯದಿದೆ. ನಮಗೆ ಸುತ್ತಮುತ್ತ ಎಲ್ಲರೂ ನಾವು ಏನು ಹೇಳಿದರೂ ನಮ್ಮ ಕೂಡಬೆಟ್ಟು ಶಾಲೆಗೆ ಬಹುಶಃ ಈಗಾಗಲೇ ಒಂದು ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಕೀರ್ತಿ ಉಂಟು. ಈ ಕೀರ್ತಿ ಇನ್ನು ಎತ್ತರಕ್ಕೆ ಹೋಗಬೇಕು. ನಾವು ಯಾವಾಗಲೂ ಯಾವ ದಿಶೆಯಲ್ಲಿ ಇದರಲ್ಲಿ ನಾವು ಉದಾಸೀನ ಮಾಡದೆ ಎಲ್ಲರೂ ಯಾವಾಗಲೂ ಯಾವಾಗಲೂ ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ನಮ್ಮ ಕೆಲಸವನ್ನು ತೊಡಗಿಸಿದರೆ ನಮ್ಮ ಭವಿಷ್ಯದ ಒಂದು 12 ಲಕ್ಷದೊಂದು ರೇಂಜ್ ಸಹ ದೊಡ್ಡ ವಿಷಯ ಅಲ್ಲ. ಇವತ್ತು ಅಲ್ಲಿ ಕೊಡುವವರು ತುಂಬ ಮಂದಿ ಇದ್ದಾರೆ. ಆದರೆ ಅವರು ಏನು ಮಾಡ್ತಾರೆ, ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅದು.
ವಿದ್ಯೆಯಿಂದಲೇ ವಿನಯ ಮೊಳೆದೋರುವುದು, ವಿನಯವಿದ್ದಲ್ಲಿ ಯೋಗ್ಯತೆಯು ಬರುವುದಾ, ಯೋಗ್ಯತೆಯು ಇದ್ದಲ್ಲಿಯೇ ಧನಾರ್ಜನೆ, ಧನಾರ್ಜನೆಯಿಂದಹುದು ಧರ್ಮಾಚರಣೆಯು, ವೇದ್ಯವಿಂತಿ ರೀತಿಯಲ್ಲಿ ಧರ್ಮ ಪ್ರೀತಿಯಿಂದೀಧರೆಯೊಳಗೆ ನರನು ಸುಖ ಶಾಂತಿ ಪಡೆಯುವಡೆ ಸಾಧ್ಯವಿಹುದರಿಂದ ವಿದ್ಯೆಯೇ ಲೋಕದಲ್ಲಿ ಸನ್ಮಾರ್ಗ ಸಂಪದವದು ಅಂತ ವಿದ್ಯೆಯನ್ನ ಬಲ್ಲವರು ಹೊಗಳಿದ್ದಾರೆ. ಅಂತಹ ವಿದ್ಯೆಯ ದಾನವನ್ನು ಕೊಡುವಂತಹ ಈ ವಿದ್ಯಾ ದೇಗುಲ ಒಂದು ಶಾಲಾ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿರುವ ಈ ಶುಭ ಸಂದರ್ಭದಲ್ಲಿ ತಮ್ಮ ಅದರ ಪೂರ್ವಭಾವಿ ಸಭೆಯ ಇಲ್ಲಿ ತಮ್ಮೊಂದಿಗೆ ಉಪಸ್ಥಿತರಿರುವುದಕ್ಕೆ ಬಹಳ ಸಂತೋಷ ಪಡ್ತೇನೆ. ಎರಡನೇದಾಗಿ, ಸರ್ವೇ ಗುಣಾಃ ಕಾಂಚನಮಾಶ್ರಯಂತಿ ಅಂತ ಒಂದು ಸಂಸ್ಕೃತದಲ್ಲಿ ಮಾತಿದೆ. ಅದರಿಂದಾಗಿ ಅದಕ್ಕೆ ಬೇಕಾದ ಕಾಂಚನವನ್ನು ಕೂಡ ಸ್ವಲ್ಪ ತಂದಿದೆ. ಒಂದು 5,000 ರೂಪಾಯಿಗಳನ್ನು ಪೂರ್ವಭಾವಿ ದೇಣಿಗೆಯಾಗಿ ಈ ವೇದಿಕೆಯ ಮೇಲೆ ಮುಖ್ಯೋಪಾಧ್ಯಾಯನಿಯವರಿಗೆ ಹಸ್ತಾಂತರಿಸಲಿಕ್ಕೆ ಇಷ್ಟಪಡ್ತೇನೆ. ಕೌಂಟ್ ಮಾಡಿ ರಸೀದಿ ಕೊಡಿ. ಲೆಕ್ಕಪತ್ರ ಸರಿ ಇದೆ. ಆಮೇಲೆ ಈ ಸಭೆಯಲ್ಲಿ ನಾನು ಹೇಳುವ ಭಾರೀ ವಿಷಯಗಳೇನೂ ಇಲ್ಲ. ಆದರೂ ಕೂಡ ಶಾಲಾ ವಾರ್ಷಿಕೋತ್ಸವ ಮತ್ತು ಅದೊಂದು ನೇವನ, ಅದರ ರೂಪದಲ್ಲಿ ಮುಂದೆ ನಡೆಯಬೇಕಾದ ಅಭಿವೃದ್ಧಿ ಕಾರ್ಯಗಳೆಲ್ಲ ಅತ್ಯಂತ ಚೆನ್ನಾಗಿ ಯೋಗ್ಯ ಮಾರ್ಗದರ್ಶನದಿಂದ ತನ್ನ ಗುರಿಯೆಡೆಗೆ ಶೀಘ್ರವಾಗಿ ಸಾಗುವಂತಾಗಲಿ, ಇದಕ್ಕೆ ಎಲ್ಲ ಅನುಕೂಲತೆಗಳನ್ನು ಶ್ರೀ ಪರಮಾತ್ಮನು ಅನುಗ್ರಹಿಸಲಿ ಅಂತ ಹಾರೈಸಿ, ನಿಮ್ಮ ಎಲ್ಲ ಸಾಹಸಗಳಲ್ಲಿ ಹಿಂದಿನಿಂದ ನಾನಿದ್ದೇನೆ, ಮುಂದೆ ಇಲ್ಲ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ವಂದನೆಗಳು.
ಸಂದರ್ಭದಲ್ಲಿ ಆಮಂತ್ರಣ ಪತ್ರಿಕೆಯನ್ನ ಅದು ಬಿಡುಗಡೆ ಮಾಡುವಂಥದ್ದು ಎಲ್ಲ ಕಾರ್ಯಕ್ರಮಕ್ಕಿಂತಲೂ ಬಹಳ ಮಹತ್ತರವಾದಂಥ ಒಂದು ಕಾರ್ಯಕ್ರಮ. ಯಾಕಂದ್ರೆ ಈ ಆಮಂತ್ರಣ ಪತ್ರಿಕೆ ಪ್ರತಿಯೊಂದು ಮನೆ ಮನೆಗೆ ಮುಟ್ಟಿದ್ರೆ, ಪ್ರತಿಯೊಂದು ಮನಸ್ಸುಗಳಿಗೆ ಮುಟ್ಟಿದ್ರೆ ನಾವು ಎಣಿಸಿದಂಥ ಕಾರ್ಯಕ್ರಮ ಯಾವುದು ಕೂಡ ಕಷ್ಟ ಇಲ್ಲ, ಯಶಸ್ವಿ ಆಗುತ್ತದೆ ಎಂಬುದನ್ನು ನಾವು ಬಲ್ಲವರು. ಆದ್ರಿಂದ ಆ ಒಂದು ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಮಾಡುವಂತಹ ಒಂದು ಯೋಚನೆಯಲ್ಲಿ ಹಿರಿಯರಾದ ಶಂಕರ್ ಭಟ್ರನ್ನು ಮಾಡಬೇಕು, ಕರಿಬೇಕು ಎಂಬ ಚಿಂತನೆಯನ್ನು ಮಾಡಿ ಅವರನ್ನ ಕರೆದಿದ್ದೇವೆ. ಯಾಕೆಂದ್ರೆ ಶಂಕರ್ ಭಟ್ರು ಈ ಭಾಗದಲ್ಲಿ ಒಬ್ಬ ಸರಳ ಸಜ್ಜನ ವ್ಯಕ್ತಿ ಹಾಗೂ ತನ್ನನ್ನು ಧಾರ್ಮಿಕವಾಗಿ ಶೈಕ್ಷಣಿಕವಾಗಿ ಬಹಳವಾಗಿ ತೊಡಗಿಸಿಕೊಂಡವರು. ಅವರನ್ನ ಈ ಶಾಲೆಗೆ ಬಂದು ಮಾತ್ರ ನಾನು ತಿಳಿದವಲ್ಲ, ತಂದೆಯೊಟ್ಟಿಗೆ ಬರುವಂತಹ ಸಂದರ್ಭದಲ್ಲಿ ಕೂಡ ಅವರ ಮನೆಗೆ ನಾವು ಅವರ ಮನೆಯಲ್ಲಿ ಆಗುವಂತಹ ಕಾರ್ಯಕ್ರಮ, ಧರ್ಮ ವಿಚಾರ ಇರಬಹುದು, ಪ್ರತಿಯೊಂದನ್ನು ನಾವು ಹತ್ತಿರದಲ್ಲಿ ನೋಡಿದವ. ಆದ್ರಿಂದ ಅವರ ಕೈಯಲ್ಲಿ ಇವತ್ತು ಏನು ಉದ್ಘಾಟನೆ ಬಿಡುಗಡೆಗೊಳಿಸಿದ್ದೇವೋ ಅದು ಖಂಡಿತ ನಮಗೆ ಶ್ರೀ ರಕ್ಷೆಯಾಗಿ ನಮ್ಮ ಶಾಲೆಗೆ ನಾವು ಏನು ಎನಿಸಿದ್ದೇವೆ ಅದಕ್ಕಿಂತಲೂ ಹೆಚ್ಚು ಆ ಹಣ ಸಂಗ್ರಹ ಹರಿದು ಬರುವಂಥದ್ದು ನಿಸ್ಸಂಶಯ ಅಂತ ಹೇಳುತ್ತಾ, ಅವರು ಖಂಡಿತ, ಯಾಕೆಂದ್ರೆ ಈ ಕಾರ್ಯಕ್ರಮ ಘೋಷಣೆ ಆದಾಗ, ತೀರ್ಮಾನ ಆದಾಗ ಅವರು ಅವರ ಮಕ್ಕಳೊಂದಿಗೆ ಸಮಾಲೋಚಿಸಿ ಆ ದಿನದ ಫಲಾರದ ಸಂಜೆ ಎಲ್ಲ ವ್ಯವಸ್ಥೆಯ ಖರ್ಚನ್ನು ವಹಿಸಿಕೊಂಡಿದ್ದಾರೆ. ಅಂದ್ರೆ ಅವರ ಮನಸ್ಸು ಎಂತಹದ್ದು ಎಂಬುದನ್ನು ನಾವು ತಿಳ್ಕೊಳ್ಬೇಕು. ಯಾಕಂದ್ರೆ ಈ ಶಾಲೆಯ ಪ್ರತಿಯೊಂದು ಅಭಿವೃದ್ಧಿಯಲ್ಲಿ ಮೊದಲಿಂದಲೂ ತೊಡಗಿಸಿಕೊಂಡು ಈ ವರ್ಷದಲ್ಲಿ ಕೂಡ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಅನ್ನದಾನ ಬಹಳ ಮುಖ್ಯ ಎಂಬ ಮಾತನ್ನು ಹೇಳುತ್ತಾ ಆ ಒಂದು ವ್ಯವಸ್ಥೆಗೆ ಅವರು ಮುಂಚೂಣಿಯಲ್ಲಿ ಅದನ್ನ ಘೋಷಣೆ ಮಾಡಿದ್ದಾರೆ. ಅದರಿಂದ ಅವರಿಗೆ, ಅವರ ಕುಟುಂಬಕ್ಕೆ ಖಂಡಿತ ದೇವರು ಒಳ್ಳೇದು ಮಾಡಬೇಕು. ಯಾಕಂದ್ರೆ ಕೊಡುವ ಕೈಗೆ ದೇವರು ಕೊಟ್ರೆ ಖಂಡಿತ ಆ ಕೊಡುವ ಕೈ ಬಡವರ ಪಾಲಿಗೆ ಒಂದು ಅಮೃತವಾಗಿ ಪ್ರಸನ್ನವಾಗಿ ಸೇರ್ತದೆ ಎಂಬುದಕ್ಕೆ ಆ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ಅವರಿಗೆ ಇನ್ನಷ್ಟು ಕೊಡುವಂತ ಯೋಗ ಭಾಗ್ಯ ಕೊಡ್ಲಿ. ಹಾಗೆ ಇವತ್ತಿನ ಒಂದು ಈ ಕಾರ್ಯಕ್ರಮ ಚಿಕ್ಕದಂತಲ್ಲ, ಬಹಳ ಮಹತ್ತರವಾದದ್ದು. ಅದಕ್ಕೆ ಬೇಕಾದಂತ ಯೋಗ್ಯ ವ್ಯಕ್ತಿಗಳು ಇಲ್ಲಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಯಾಕಂದ್ರೆ ನಮ್ಮ ಇನ್ಸ್ಪೆಕ್ಟರ್ ಆಗಿ, AU ಆಗಿ ಆ ಕಾರ್ಯವನ್ನು ಮಾಡಿದವರು, ನೆರೆಯ ಹೈಸ್ಕೂಲ್ನ ಅಧ್ಯಕ್ಷರ ಮುಖ್ಯೋಪಾಧ್ಯಾಯರಾಗಿ ದುಡಿದವರು, ಇವರನ್ನ ನಾವು ಬಹಳ ಹತ್ತಿರವಾಗಿ ತಿಳಿದವರು. ಅಂಥವರು ಇಲ್ಲಿ ಬಂದು ಇವತ್ತು ಎರಡು ಮಾತುಗಳನ್ನ ಬಹಳ ಉತ್ತಮ ರೀತಿಯ ಮಕ್ಕಳಿಗೆ, ನಮಗೆ ಎಲ್ಲರಿಗೂ ಯೋಗ್ಯವಾದಂಥ ಮಾತಿನೊಂದಿಗೆ ಆ ಲಕ್ಷ್ಮಿಯನ್ನು ಕೂಡ ನೀಡಿದ್ದಾರೆ. ಆದ್ರಿಂದ ಅವರ ಕುಟುಂಬಕ್ಕೂ ಅವರಿಗೂ ಒಳ್ಳೆಯ ಆರೋಗ್ಯ ಹಾಗೆ ಕೊಡುವಂತ ಯೋಗ ಭಾಗ್ಯ ಇನ್ನೂ ಕೂಡ ಕೊಡ್ಲಿ ಅಂತ ಹೇಳುತ್ತಾ ಅವರಿಗೂ ಕೂಡ ನಮ್ಮ ವತಿಯಿಂದ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದು ಬಹಳ ಮುಖ್ಯ. ಇವತ್ತು ಶಶಿಧರ್ ಭಟ್ರು ಆ ಕಾರ್ಯಕ್ರಮ ಮುಂದುವರಿಸಿ ಒಂದು 3 ಜನ ಇವತ್ತು ಅವರಿಗೆ ಸಿಗ್ತಾರೆ ಅಲ್ಲಿ ಮಂಗಳೂರಿನಲ್ಲಿ. ಅವರನ್ನು ಇವತ್ತೇ ಭೇಟಿ ಆಗಬೇಕು, ಬೆಳಿಗ್ಗೆ ಹೋದ್ರೆ 10 ಗಂಟೆ ಒಳಗೆ ಹೋದ್ರೆ ಮಾತ್ರ ಅವರನ್ನ ಭೇಟಿ ಆಗ್ಲಿಕ್ಕೆ ಸಾಧ್ಯ ಎಂಬ ಮಾತಿನೊಂದಿಗೆ ಅವರು ಅಲ್ಲಿಗೆ ಹೋಗಿದ್ದಾರೆ. ಅವರ ಖಂಡಿತ ಹೋದಂತ ಕೆಲಸ ಯಶಸ್ವಿ ಆಗ್ತದೆ. ಯಾಕಂದ್ರೆ ಬೀಜ ಇವತ್ತು ಹಾಕಿದ್ರೆ ಈಗಲೇ ಫಲ ಕೊಡ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದು ಕ್ರಮೇಣ ಖಂಡಿತ ಫಲ ಕೊಡಬಹುದು. ಅವರು ಹೋದಂತ ಕೆಲಸವೂ ಕೂಡ ನಮ್ಮ ಶಾಲೆಗೆ ಪೂರಕವಾಗಿ ಇರ್ಲಿ ಅಂತ ಹೇಳುತ್ತಾ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಶ್ಲಾಘಿಸ್ತೇನೆ. ಯಾಕಂದ್ರೆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಮುನ್ನುಗ್ಗುವಂತ ಛಲ ಬೇಕು, ಅದು ಅವರಲ್ಲಿದೆ. ಅದಕ್ಕೆ ಜೊತೆಯಾಗಿ ನಮ್ಮ ಅನಿಲ್ ಎಸ್ ಪೂಜಾರಿ ಅವರು ಏನು ಕಾರ್ಯಕ್ರಮಕ್ಕೆ ಕೈ ಹಾಕ್ತಾರೆ ಆ ಕಾರ್ಯಕ್ರಮ ಬಹಳ ಯಶಸ್ವಿ ಆಗ್ತದೆ, ಅದರಲ್ಲಿ ಎರಡು ಮಾತಿಲ್ಲ.
ಅವರು ಹೈಸ್ಕೂಲ್ನಲ್ಲಿ ಕೂಡ ಆ ಒಂದು ಕ್ರೀಡಾಕೂಟವನ್ನ ಬಹಳ ಯಶಸ್ವಿಯಾಗಿ ಮಾಡಿ ಹಣದ ಉಳಿತಾಯವನ್ನು ಕೂಡ ತೋರಿಸಿಕೊಟ್ಟಂತ ಒಬ್ಬ ವ್ಯಕ್ತಿ. ಯಾಕೆಂದ್ರೆ ನಮ್ಮ ಶಾಲೆಗೆ ಖಂಡಿತ ಅವರ ಅಧ್ಯಕ್ಷ ಸ್ಥಾನ ಇದ್ದು, ಹಾಗೆ ವಜ್ರಮಹೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಈ ಶಾಲೆಯ ಅಭಿವೃದ್ಧಿಗೆ ಪಂಚಾಯಿತಿಯಿಂದ ಬರುವಂತ ಅನುದಾನ ಇರ್ಬೋದು, ದಾನಿಗಳಿಂದ ಬರುವ ಅನುದಾನ ಇರ್ಬೋದು, ಎಲ್ಲವನ್ನು ಮಾಡಿ ತೋರಿಸಿದಂತ ವ್ಯಕ್ತಿ ಅನಿಲ್ ಎಸ್ ಪೂಜಾರಿ ಅವರು ನಮ್ಮೊಂದಿಗಿದ್ದಾರೆ. ಆದ್ರಿಂದ ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನಮ್ಮ ಮುಖ್ಯೋಪಾಧ್ಯಾಯರಿದ್ದಾರೆ, ತಾಯಿ ಹಾಗೆ ಎಲ್ಲವನ್ನ ಮೇಲ್ವಿಚಾರಣೆ ಮಾಡುವವರು ಇದ್ದಾರೆ. ಹಾಗೆ ನಮಗೆ ಎಲ್ಲ ಸಹೋದ್ಯೋಗಿ ಬಂಧುಗಳು ಈವಾಗಲೇ ಎಲ್ಲ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಸೆಟ್ ಮಾಡಿದ್ದಾರೆ, ತಯಾರು ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಜೋಶಿಯವರು ಕೋಶಾಧಿಕಾರಿಯಾಗಿದ್ದು ಎಲ್ಲ ಕಾರ್ಯಕ್ರಮಕ್ಕೆ ಅವರು ಸಹಕಾರ ಕೊಡ್ತಾರೆ. ಅವರ ಕೆಲಸ ಯಾರಿಗೂ ಗೊತ್ತಾಗುವುದಿಲ್ಲ, ಹಿನ್ನೆಲೆಯಲ್ಲಿ ಇದ್ದುಕೊಂಡು ಒಳ್ಳೆಯ ಕೆಲಸ ಮಾಡುವಂತ ವ್ಯಕ್ತಿ ನಮ್ಮೊಂದಿಗೆ ಇರುವುದರಿಂದ, ಹಾಗೆ SDMCಯಲ್ಲಿ ಇರುವಂತ ಎಲ್ಲ ವ್ಯಕ್ತಿಗಳು ಇರುವುದರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ನಾವು ಇಷ್ಟೇ ಎಲ್ಲ ಮನೆಗೆ ಈ ಭಾಗದ ಈ ನಮ್ಮ ಶಾಲೆಯ ಏನು ಸಂಬಂಧಪಟ್ಟಂತ ವಾರ್ಡಿಗಿರ್ಬೋದು, ಗ್ರಾಮಕ್ಕಿರ್ಬೋದು, ಕಾಗದವನ್ನು ಕೊಡುವಂತ ಎಲ್ಲ ಕೆಲಸವನ್ನು ನಾವು ಮಾಡುವ, ಖಂಡಿತ ಹಣ ಕೊಡ್ತಾರೆ, ಹಣ ಬರ್ತದೆ. ಅವರಿಗೆ ಆಮಂತ್ರಣ ಕೊಡುವುದು ಬಹಳ ಮುಖ್ಯ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತೆ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ, ಹಾಗೆ ನನಗೆ ಕೂಡ ಭಾಗವಹಿಸುವಂತ ಅವಕಾಶ ಯಾವಾಗಂದ್ರೆ ಒಂದು ಶಾಲೆಯಲ್ಲಿ HM ಆಗಿ ಅಥವಾ ಶಿಕ್ಷಕರಾಗಿ ನಿವೃತ್ತಿ ಆದ ಮೇಲೆ ಆ ಶಾಲೆಯ ಹತ್ತಿರ ಯಾರು ಕೂಡ ಕಣ್ಣು ಹಾಕುವುದಿಲ್ಲ, ಬರುವುದು ಬಿಡಿ, ಅಲ್ಲಿಯ ಸುದ್ದಿಯನ್ನು ಕೂಡ ಯಾರು ಮಾತಾಡುವುದಿಲ್ಲ. ಆದ್ರೆ ನಾನು ಯಾಕೆ ಅಂದ್ರೆ ಬರ್ತೇನೆ ಅಂದ್ರೆ ಈ ಶಾಲೆ ನನಗೆ ಒಂದು ಅನ್ನ ಕೊಟ್ಟಿದೆ, ಮತ್ತೆ ಎಲ್ಲ ಸಹೋದ್ಯೋಗಿ ಬಂಧುಗಳು ನನ್ನೊಟ್ಟಿಗೆ ಕೆಲಸ ಮಾಡಿದವರು, ಅವರ ಒಂದು ಒಟ್ಟಿಗೆ ಕೆಲಸ ಮಾಡುವುದರಲ್ಲಿ ಬಹಳ ಖುಷಿ ಕೊಡ್ತದೆ. ಹಾಗೆ ಅವರು ಕೂಡ ನನ್ನನ್ನು ಯಾವುದೇ ರೀತಿಯ ಕೆಲಸಕ್ಕೆ ಕರೆದು ನನ್ನನ್ನ ಕರೀತಾರೆ. ಆದ್ರಿಂದ ನಾನು ಈ ಕಾರ್ಯಕ್ರಮದಲ್ಲಿ ಕೆಲಸ ಮಾಡಲಿಕ್ಕೆ ಬಹಳ ಉತ್ಸುಕನಾಗಿದ್ದೇನೆ. ನನ್ನ ಏನು ಸಹಕಾರ ಉಂಟು ಅದನ್ನು ಕೂಡ ಕೊಡ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಾನು ಸಂಪೂರ್ಣವಾಗಿ ಇದ್ದೇನೆ. ಹಾಗೆ ನನ್ನ ದಾನಿಗಳು ಕೂಡ ಇದ್ದಾರೆ, ಅವರನ್ನು ಕೂಡ ಸಂಪರ್ಕ ಮಾಡಿ ಶಾಲೆಗೆ ಹಣ ಬರುವ ಹಾಗೆ ನಾವು ವ್ಯವಸ್ಥೆಯನ್ನು ಮಾಡುತ್ತೇವೆ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಆ ಒಂದು ಮಾತಿನಲ್ಲಿ ಧನ್ಯವಾದವನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದ ನಮ್ಮ ಊರಿನ ಮತ್ತು ಕೆರ್ವಾಸೆ ಗ್ರಾಮ, ಅವರಿಗೆ ಎರಡು ಗ್ರಾಮ ಒಂದೇ. ಕೆರ್ವಾಸೆ ಗ್ರಾಮದಲ್ಲಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರಾಗಿ ಹಾಗೂ ಜನಪರರಾಗಿ ಎಲ್ಲರನ್ನೂ ಪ್ರೀತಿಸುವಂತ ಶಂಕರ್ ಭಟ್ರವರು.
ಶಿಕ್ಷಣದಲ್ಲಿ ತಜ್ಞರು ಮತ್ತೆ ಅವರ ನೇರ ನಡೆ ನುಡಿ ಎಲ್ಲರೂ ಅವರನ್ನು ಫಾಲೋ ಮಾಡ್ಬೇಕಂತ ಹೇಳ್ತೇನೆ ನಾನು. ಇಷ್ಟು ವಯಸ್ಸಾದರೂ ಕೂಡ ಆ ಒಂದು ಶಿಸ್ತು, ಆ ನಡೆ ನುಡಿ, ಮಾತು ಮತ್ತು ಅದೆಲ್ಲ ಎಲ್ಲರಲ್ಲೂ ಇದ್ರೆ ಈ ಭಾರತ ದೇಶ ಇನ್ನಷ್ಟು ಒಳ್ಳೆಯ ಪಥದಲ್ಲಿ ಸಾಗ್ಬೋದಂತ ಹೇಳುತ್ತಾ ಹಿರಿಯರಿಗೆ ನಾನು ವಂದಿಸುತ್ತಾ, ಆಡಳಿತಗಾರರು ಯಾರಂತ ಅಂದ್ರೆ ಕೃಷ್ಣ ಮೊಯ್ಲಿಯವರು. ಅವರಲ್ಲಿ ಇರುವಂತ ನಯ ವಿನಯ ಮತ್ತೆ ಎಲ್ಲರನ್ನು ಸೇರಿಸಿಕೊಂಡು ಹೋಗುವಂತ ಗುಣ ಇರುವಂತ ಅವರು ನಮಗೆಲ್ಲರಿಗೂ ಮಾರ್ಗದರ್ಶಕರು. ಅಂದ್ರೆ ನಾವು ಬೆಳೆಯಬೇಕಾದ್ರೆ ಅಥವಾ ಸಮಾಜವನ್ನು ಬೆಳೆಸಬೇಕಾದ್ರೆ ಇಂಥವರ ಮಾರ್ಗದರ್ಶನ ಬೇಕಾಗ್ತದೆ ಅಂತ ಗೌರವಾಧ್ಯಕ್ಷರಾದಂಥ ಕೃಷ್ಣ ಮೊಯ್ಲಿ ಅವರೇ. ಅದೇ ರೀತಿ ಅಮ್ಮನ ಸ್ಥಾನವನ್ನು ತುಂಬಿದಂತ ಮುಖ್ಯೋಪಾಧ್ಯಾಯರು ಅವರು ಯಾವಾಗಲೂ ಈ ಸ್ಕೂಲಿನ ಬಗ್ಗೆ ಅಥವಾ ಈ ಕಾರ್ಯಕ್ರಮದ ಬಗ್ಗೆ ತುಂಬಾ ಕಾಳಜಿಯನ್ನು ವಹಿಸಿದ್ದಾರೆ. ಮುಖ್ಯೋಪಾಧ್ಯಾಯರೇ ಹಾಗೂ SDMCಯ ಉಪಾಧ್ಯಕ್ಷರೇ ಹಾಗೂ ನಮ್ಮ ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯರೇ, ಶಾಲೆಯ ಎಲ್ಲ ಗೌರವಾನ್ವಿತ ಶಿಕ್ಷಕ ವೃಂದದವರಿಗೂ ಹಾಗೂ ಮುದ್ದು ಮಕ್ಕಳಿಗೆ ವಂದಿಸ್ತಾ, ನಾವೊಂದು ಕಾರ್ಯಕ್ರಮವನ್ನು ಶಾಲೆಯ ವಾರ್ಷಿಕೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ನಡೆಸಬೇಕು. ಅದರೊಟ್ಟಿಗೆ ಈ ಶಿಕ್ಷಣ ವ್ಯವಸ್ಥೆಯನ್ನು ಇನ್ನಷ್ಟು ಬಲಪಡಿಸಬೇಕು. ಸರ್ಕಾರಿ ಶಾಲೆಯ ಶಿಕ್ಷಣ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಆಗಿ ಒಂದು ಇಡೀ ಗ್ರಾಮದ ಚಿತ್ರಣ ಬದಲಾವಣೆ ಆಗ್ಬೇಕು. ಅದು ಯಾವ ರೀತಿ ಆಗ್ಬೇಕಂದ್ರೆ, ಅವರ ಶ್ಲೋಕದ ಮುಖಾಂತರ ಹೇಳಿದ್ರು. ಆಗ ಶಿಕ್ಷಣವನ್ನು ಕೊಟ್ಟಾಗ ನಯ ವಿನಯ ಎಲ್ಲ ಬರ್ತದೆ. ಅವನು ಇನ್ನಷ್ಟು ಪ್ರಬುದ್ಧ ಮಾನವನಾಗಿ, ವಿಶಾಲ ಮಾನವನಾಗಿ ಬೆಳೆಯುತ್ತಾನೆ. ಆದ್ದರಿಂದ ನಾವು ಒಳ್ಳೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಲಿಕ್ಕೆ ನಾವು ಏನು ಅಡಿಪಾಯ ಹಾಕಿದೆ ಅದು ನಿಜವಾಗಿಯೂ ಇಲ್ಲಿ ಇಡೀ ನಾನೊಂದು ತುಂಬಾ ಸ್ಕೂಲ್ಗೆ ಭೇಟಿ ನೀಡ್ತೇನೆ, ಆದರೆ ಅದು ಪರಿಪೂರ್ಣತೆಯ ನಡೆಗೆ ನಮ್ಮ ಸ್ಕೂಲ್ ಹೋಗ್ತಾ ಇದೆ. ಆದ್ರಿಂದ ಇಲ್ಲಿಯ ಶಿಕ್ಷಕ ವೃಂದದವರಿಗೆ ನಾನು ಅನಂತ ಅನಂತ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ರಾಧಾಕೃಷ್ಣ ಜೋಶಿ ಅವರು ಕೂಡ ಒಬ್ಬ ಶಿಸ್ತಿನ ಸಿಪಾಯಿ. ಮಕ್ಕಳಿಗೂ ಅದೇ ಬರ್ತದೆ, ಅದು ಬಂದ್ರೆ ಬದುಕಿನಲ್ಲಿ ಏನಾದ್ರೂ ಅವ್ರು ಸಾಧಿಸ್ತಾರೆ. ಅದರಿಂದ ನಿಮಗೆಲ್ಲರಿಗೂ ವಂದಿಸ್ತಾ, ಇವತ್ತು ಇನ್ನೂ ದಿನ ಇಲ್ಲ, ಇನ್ನು 13 ತಾರೀಕಿಗೆ ನಾವು ದೊಡ್ಡ ಕಾರ್ಯಕ್ರಮ ಮಾಡಬೇಕಿದೆ. 1000 ಆಮಂತ್ರಣ ಪತ್ರಿಕೆಯನ್ನು ವಿತರಿಸಲಿಕ್ಕಿದೆ. ಎಲ್ಲರೂ ನಾವು ಒಗ್ಗಟ್ಟಾಗಿ ಸಮಯವನ್ನು ಹೊಂದಾಣಿಕೆ ಮಾಡಿಕೊಂಡು ಇಡೀ ಊರಿಗೆ ಪ್ರಚಾರವನ್ನು ಮಾಡುವ, ಎಲ್ಲರನ್ನು ಕರೆಯುವ, ಪ್ರೀತಿಯಿಂದ ಅವರನ್ನು ವಿಷಯವನ್ನು ತಿಳಿಸುವ, ಏನು 12 ಲಕ್ಷದ ಏನು ಗುರಿ ಉಂಟ ಅದನ್ನು ಆಗ್ತದೆ ಇಲ್ಲೋ ಗೊತ್ತಿಲ್ಲ, ಆಗ್ಬೋದಂತ ನನ್ನ ಲೆಕ್ಕದಲ್ಲಿ 1000 ಇನ್ವಿಟೇಷನ್ ಮಾಡಿದ್ರಿಂದ ಈ 1000 ಮನೆಗೆ ಇದು ತಲುಪಿದರೆ ಈ ಮೊತ್ತವನ್ನು ನಾವು ಖಂಡಿತವಾಗಿ ಕ್ರೋಢೀಕರಣ ಮಾಡಿ ಒಂದು 2 ಲಕ್ಷದವರೆಗೆ ಖರ್ಚು ಮಾಡಿ ಉಳಿದ ಹಣವನ್ನು ಈ ಶಾಲೆಯ ಅಭಿವೃದ್ಧಿಗೆ ಮೀಸಲಾಗಿ ಇಡಿಸುವ ಮಾಡುವಂತ ಹೇಳುತ್ತಾ, ಇವತ್ತು ಬಹಳ ಸಂತೋಷದ ವಿಷಯ, ಹಿರಿಯರು ಬಂದು ಈ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅವರಲ್ಲಿರುವಂತಹ ಒಂದು ನೈತಿಕತೆ ಅಥವಾ ಶಿಸ್ತು ಅಥವಾ ಸಮಾಜದಲ್ಲಿರುವಂತಹ ಗೌರವ ಅದು ಇವತ್ತು ಇಡೀ ನಮ್ಮ ಊರಿಗೂ ಪಸರಿಸಲಿ ಅಂತ ಹೇಳುತ್ತಾ, ನಮ್ಮ ಸ್ಕೂಲ್ ಡೇ ಬಹಳ ಅರ್ಥಪೂರ್ಣ ಆಗುವ ಹಾಗೆ ಈ ಜಾಗದ, ಈ ಊರಿನ ದೇವ ಆದಂತ ಹೋಟೆಲ್ದಾಯ ಹಾಗೂ ಊರಿನ ದೇವರಾದ ವಿಷ್ಣುಮೂರ್ತಿ ದೇವರಲ್ಲಿ ಹಾಗೂ ಸರ್ ನಾವೆಲ್ಲ ನಂಬಿರುವಂತ ಕುಲದೇವರಲ್ಲಿ ಬೇಡುತ್ತಾ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಒಂದು ದಿವಸ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರೋತ್ಸಾಹವನ್ನು ಕೊಡ್ತಾರೆ, ಸಹಾಯವನ್ನು ಕೊಡ್ತಾರೆ. ಅವರು ಇಲ್ಲೇ ಓಡಾಡ್ತಾ ಇರುವವರು, ನಮ್ಮ ಶಾಲೆಯನ್ನು ಗಮನಿಸ್ತಾ ಇರ್ತಾರೆ, ನಮ್ಮೆಲ್ಲ ಚಟುವಟಿಕೆಗಳನ್ನು ಗಮನಿಸ್ತಾ ಇರುವವರು. ಯಾವ ಕಾರ್ಯಕ್ರಮಕ್ಕೆ ಇಳಿದ್ರು ಅದು ಯಶಸ್ವಿ ಆಗ್ತದೆ. ಅದೊಂದು ಅವರ ಹೆಗ್ಗಳಿಕೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾರೆ ಶಾಲಾ ಮುಖ್ಯೋಪಾಧ್ಯಾಯರು. ಎರಡು ಮಾತಾಡಿ.
ಇವತ್ತು ಶಾಲಾ ವಾರ್ಷಿಕೋತ್ಸವದ ಏನು ಆಮಂತ್ರಣ ಪತ್ರಿಕೆ ಇದೆ, ಅದನ್ನು ನಮ್ಮೆಲ್ಲ ಹಿರಿಯರು ಹಾಗೆ ಈ ಊರಿನ ದಾನಿಗಳು ಅಂತ ಹೇಳ್ಬೋದು, ಶಂಕರ್ ಭಟ್ರು ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನನ್ನ ಮೊದಲ ಅಭಿನಂದನೆಗಳು. ಹಾಗೆ ಶಿಕ್ಷಣ ತಜ್ಞರಿದ್ದಾರೆ ಅರವಿಂದ ಜೋಶಿಯವರು. ಹಾಗೆ ನಮ್ಮ ಶಾಲಾ ವಾರ್ಷಿಕೋತ್ಸವದ ಕೃಷ್ಣ ಮೊಯ್ಲಿ ಸರ್ ಇದ್ದಾರೆ, ಹಾಗೆ ಅಧ್ಯಕ್ಷರಾದ ಅನಿಲ್ ಇದ್ದಾರೆ. ಹಾಗೆ ವೇದಿಕೆಯಲ್ಲಿ ನಮ್ಮ SDMC ಉಪಾಧ್ಯಕ್ಷರು ಹಾಗೆ ಸದಸ್ಯರು ಹಾಗೆ ದಾನಿಗಳಾದ ರೇವತಿ ಜೋಶಿ ಅವರಿದ್ದಾರೆ. ನಾನು ಒಂದು ವಿಷಯ ಹೇಳಬೇಕು ಸರ್, ಹೇಳಿದ್ರೆ ಹಾಗಾಗ್ಲೇ ಏನೋ ಪ್ರಾಜೆಕ್ಟ್ ಹಾಕೊಂಡಿದ್ದಾರೆ ಹೇಳಿ ನಾವು ಶಾಲಾ ವಾರ್ಷಿಕೋತ್ಸವ ಮಾಡ್ತೇವೆ, ಇದರಿಂದ ಶಾಲೆಗೆ ಏನಾದರೂ ಲಾಭ ಆಗಬೇಕು. ನಾನು ಬಂದ ಕೂಡಲೇ ಹೇಳಿದ್ದೆ, ಇಲ್ಲಿ ಟೀಚರ್ಸ್ ತುಂಬ ಏನಾದರೂ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಖಂಡಿತ ನನ್ನ ಏನು ಸಹಾಯ ಉಂಟು ಮುಖ್ಯೋಪಾಧ್ಯಾಯರಾಗಿ ಅದನ್ನು ನೆರವೇರಿಸಿಕೊಡ್ಲಿಕ್ಕೆ ನಾನು ಕಟಿಬದ್ಧಳಾಗಿರ್ತೇನೆ. ಹಾಗೆ ನಮ್ಗೆ ಈಗ ವಾರ್ಷಿಕೋತ್ಸವ ಆಗಬೇಕು, ಶಾಲಾ ವನ ಆಗಬೇಕು, ಉದ್ಯಾನವನ ಆಗಬೇಕು. ಪ್ಲಸ್ ನಾವು ನಮ್ಮ ಈ ಕೂಡಬೆಟ್ಟು ಶಾಲೆ ಏನಿದೆ, ಮೊಯ್ಲಿ ಸರ್ರ ಒಂದು ಮಾರ್ಗದರ್ಶನದಲ್ಲಿ ಈಗಾಗಲೇ ಕಾರ್ಕಳ ತಾಲೂಕಿನಲ್ಲಿ ಒಂದು ಗುರುತಿಸುವಂತಹ ಶಾಲೆಯಾಗಿದೆ. ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯ ದೇಶದಲ್ಲಿ ಕೂಡ ನಿಮ್ಮೆಲ್ಲರ ಸಹಕಾರದಿಂದ, ನನ್ನಿಂದಾಗಿ ಅಲ್ಲ, ಎಲ್ಲರ ಸಹಕಾರದಿಂದ ಕೂಡಬೆಟ್ಟು ಶಾಲೆ ಒಂದು ಸರ್ಕಾರಿ ಶಾಲೆಯಾದರೂ ಯಾವ ಖಾಸಗಿ ಸಂಸ್ಥೆಗೆ ಕೂಡ ಕಡಿಮೆ ಇಲ್ಲದ ಹಾಗೆ ಈ ಶಾಲೆಯನ್ನೊಂದು ಏನು ಲ್ಯಾಬೊರೇಟರಿ ಇರಬೇಕು, ಹಾಗೆ ನಮ್ಮಲ್ಲಿ ಒಂದು ಇಂಗ್ಲಿಷ್ ರೀಡಿಂಗ್ ರೂಮ್. ಯಾಕೆಂತ ಹೇಳಿದ್ರೆ ಈಗ ಅದೇ ರೀತಿ ಟ್ರೆಂಡ್ ಹೋಗ್ತಾ ಉಂಟು, ಎಲ್ಲರಿಗೂ ಆಂಗ್ಲ ಮಾಧ್ಯಮ ಬೇಕು, ಕಲೀಲಿ ಮಕ್ಕಳು ಕಲೀಲಿ. ಅದಕ್ಕೆ ನಮ್ಮಲ್ಲಿ ಆ ವ್ಯವಸ್ಥೆಯನ್ನು ಕಲ್ಪಿಸುವ ಶಿಕ್ಷಕಿಯರು ಕೂಡ ಇದ್ದಾರೆ. ಹಾಗೆ ಸೈನ್ಸ್ ಟೀಚರ್ ಇದ್ದಾರೆ. ಯಾಕೆ ಹೇಳಿದ್ರೆ 6 7, 5 6 7ರಲ್ಲಿ ಮಕ್ಕಳಿಗೆ ವಿಜ್ಞಾನದ ಸ್ವಲ್ಪ ಪ್ರಯೋಗ ಅಂತ ಹೇಳಿದ್ರೇನು, ಲ್ಯಾಬ್ ಅಂತ ಹೇಳಿದ್ರೇನು, ಇಷ್ಟು ಸ್ವಲ್ಪ ಗೊತ್ತಿದ್ರೆ ಸ್ವಲ್ಪ ಒಳ್ಳೇದಂತೇಳಿ ನನ್ನ ಮಟ್ಟಿಗೆ ಒಂದು ನನಗೆ ಅನಿಸಿಕೆ. ಮತ್ತೆ ನಾವು 12 ಲಕ್ಷದ ಇಲ್ಲಿ ಪ್ರಾಜೆಕ್ಟ್ ಅನ್ನೊಂದು ಹಾಕಿಕೊಂಡಿದ್ದೇವೆ. ನನಗೆ ಕೂಡ ಸಂಪೂರ್ಣ ಭರವಸೆ ಇದೆ, ನಾವು ಆ ಕೆಲಸವನ್ನು ಮಾಡಿಯೇ ಮಾಡ್ತೇವೆ. ಕೂಡಲೇ ಆದ ತಕ್ಷಣದಲ್ಲಿ ನಮ್ಮ ಬಾಲವನ ಆಗ್ತದೆ, ಹಾಗೆ ಕಂಪ್ಯೂಟರ್ ರೂಮ್ ಕೂಡ, ಅದು ಪ್ರಯೋಗಾಲಯ ಕೂಡ ಆಗ್ತದೆ. ಹಾಗೆ ಇನ್ನು ಏನೆಲ್ಲ ಆ ದೇವರು ಇದಕ್ಕೆಲ್ಲ ಕಾರಣ ನಾನು ನಂಬಿರ್ತೇನೆ, ನಾವು ನಂಬಿಕೊಂಡೇ ಬಂದಿರುವಂತಹ ನಮ್ಮ ದೇವರು. ಈ ದೇವರು ನಮ್ಗೆ ಹೇಗೆ ಮನಸ್ಸು ಕೊಡ್ತಾರೆ, ಆ ಎಲ್ಲ ಕಾರ್ಯಕ್ರಮಗಳನ್ನು ನಿಮ್ಮೆಲ್ಲರ ಸಹಕಾರದಿಂದ ಮಾಡುವ ಹಾಗೆ ಇಲ್ಲಿದ್ದ ಎಲ್ಲರನ್ನು ಶಾಲಾ ವಾರ್ಷಿಕೋತ್ಸವ ಆದ ತಕ್ಷಣ ನಾವು ನಿಮ್ಮನ್ನು ಖಂಡಿತ ಬಿಟ್ಟು ಬಿಡುವುದಿಲ್ಲ. ವಾರ್ಷಿಕೋತ್ಸವ ಮುಗಿಯಿತು ಹೇಳಿದ ಕೂಡಲೇ ಅರವಿಂದ ಜೋಶಿ ಇರ್ಬೋದು, ಹಾಗೆ ಭಟ್ರು ಇರ್ಬೋದು, ಅನಿಲ್ ಇರ್ಬೋದು, ಹಾಗೆ ಕೃಷ್ಣ ಮೊಯ್ಲಿ ಸರ್, ನೀವು ವೃತ್ತಿಯಿಂದ ನಿವೃತ್ತಿ ಇರ್ಬೋದು, ಹಾಗೆ ನಮ್ಮ ಶಾಲೆಗೆ ನಿಮ್ಮ ಸಲಹೆ ಸೂಚನೆಗಳು ಯಾವತ್ತೂ ಬೇಕು. ಹಾಗೆ ನಾವು ಶಾಲೆಯಲ್ಲಿ ಇನ್ನು ಮುಂದೆ ಕೂಡ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಹಾಕೊಳ್ತೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ಮುಖ್ಯೋಪಾಧ್ಯಾಯಿನಿಯ ನೆಲೆಯಲ್ಲಿ ನನ್ನ ಎರಡು ಮಾತುಗಳನ್ನು ಹೇಳಿಕೊಳ್ಳುತ್ತಾ ಎಲ್ಲರಿಗೆ ಅಭಿನಂದನೆಯನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.